ಸ್ನೇಹಿತರೆ, welcome part three. ಇವತ್ತು ಮತ್ತೆ ಲಿಂಬೆ ಗಿಡದ್ದು ಪ್ಲಾಂಟೇಶನ್ ಸರ್ ಕಡೆ ಬಂದೀವಿ. ಚಿತ್ರಶೇಖರ್ ಸರ್, ಫರ್ತಾಬಾದ್, ಕಲಬುರಗಿ ಜಿಲ್ಲೆಯಲ್ಲಿ. ಇಲ್ಲಿ ನೋಡ್ರಿ ಸರ್. ನಮಸ್ಕಾರ ಸರ್. ಇದು ಎಷ್ಟು ಎಕರೆ ಹಾಕಿದೆ ಸರ್ ಲಿಂಬೆ ಹಣ್ಣು?
ನಮಸ್ಕಾರ ಸರ್. ಇದು ನಾವು ಟೋಟಲಿ ಎರಡೂವರೆ ಎಕರೆ ಅದ ರೀ ಇದು.
ಎರಡೂವರೆ ಎಕರೆ, ಓಕೆ.
ಹಾಂ, ಒಂದು ಎಕರೆದೊಳಗೆ ಇಪ್ಪತ್ತು ಬೈ ಇಪ್ಪತ್ತು ಡಿಸ್ಟೆನ್ಸ್ನಾಗ ಕೂಡ್ಸಿದ್ರೆ ಒಂದು ಎಕರೆಗೆ ನೂರು ಅಗಿ ಕೂಡ್ತಾವೆ ರೀ ಅವು.
ಸ್ಪೇಸಿಂಗ್. ಹ್ಞೂ ಹ್ಞೂ ಓಕೆ, ನೂರಗಿ.
ಹಾಂ, ನೂರಿಂದ ನೂರ ಇಪ್ಪತ್ತೈದು ಅಗಿ ಕೂಡ್ತಾವೆ.
ಹ್ಞೂ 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 ಹ್ಞೂ
ಎರಡೂವರೆ ಎಕರೆಗೆ ಮುನ್ನೂರು ಅಗಿ ಕುಂತಾವ್ರಿ ಅವು.
ಓಕೆ.
ಇದು ಜವಾರಿ ಅದ ರೀ, ಇದು ಹೈಬ್ರಿಡ್ ಅಲ್ಲ ಇದು.
ಹ್ಞೂ ಹ್ಞೂ ಹಾಂ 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 ಹಾಂ
ಜವಾರಿ ಇದ್ದ ಸಲುವಾಗಿ
ಹ್ಞೂ ಹ್ಞೂ
ಇದ್ರದ್ದು ಲೈಫ್ ಭಾಳ ದಿವಸ ಬರ್ತದಂತ ನಾವು ಕೇಳ್ಕೊಂಡಿದ್ದೇವೆ ಇದು.
Okay sir.
ಈಗ ಸದ್ಯ ಇದು ಈ ಟೈಪ್ ಕಾಯಿ ಹಿಡ್ದದ್ರಿ ಇದು.
ಓಕೆ.
ಇದು ಮುಂದೆ ರೇಟ್ನಾಗ ಬರೋ ಚಾನ್ಸಸ್ ಭಾಳ ಅದ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಮಿಡಿ ಇದ್ದಿದ್ದು.
ಓಕೆ ಸರ್, ಇದು ಸಸಿದು ಪ್ರೈಸ್ ಹೆಂಗೆ ಇದ್ರದ್ದು ರೇಂಜ್?
ಇದು ಏನಿಲ್ಲ, ನಾವು ಸೋಷಿಯಲ್ ಫಾರೆಸ್ಟ್ದನ್ವೇ ತಂದೀವಿ ರೀ ಇವು.
Forest department, ಓಕೆ.
ಹಾಂ, ರೊಕ್ಕ ಕೊಟ್ಟಿಲ್ಲ, ಎಲ್ಲ ಫ್ರೀ.
ಹ್ಞೂ ಹ್ಞೂ ಹ್ಞೂ
ಏನು ಐದು ರೂಪಾಯಿ ಏನು ಹಚ್ಚಾರ ಅವರು.
ಓಕೆ.
ಅವಾಗ ತಂದು ಹಚ್ಚಿದ್ದೇವೆ ನಾವು. ಹಚ್ಚಬೇಕಾದ್ರೆ ತೆಗ್ಗ ಹೊಡೆದು ತೆಗ್ಗಿಗೆಲ್ಲ ತಿಪ್ಪಿ ಗೊಬ್ಬರ ಹಾಕಿ, ಫರ್ಟಿಲೈಸರ್ ಏನೂ ಕೊಡೋಂಗಿಲ್ಲ ಇದಕ್ಕೆ.
ಹ್ಞೂ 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 ಓಕೆ.
ಎರೆಹುಳ ಗೊಬ್ಬರ ಹಾಕ್ತೇವೆ, ಕುರಿ ಗೊಬ್ಬರ ಹಾಕ್ತೇವೆ, ಹಾಗೆ ಆರ್ಗ್ಯಾನಿಕ್ ಟೈಪ್ ಮಾಡ್ತೇವೆ.
ಹ್ಞೂ ಹ್ಞೂ ಅಂದರೆ ಇದು ಸಬ್ಸಿಡಿ ಬೇಕಾದ್ರೆ ಹಾರ್ಟಿಕಲ್ಚರ್ ಮತ್ತು ಸೋಷಿಯಲ್ ಫಾರ್
ಹಾರ್ಟಿಕಲ್ಚರ್ದೊಳಗೆ ನಿಮ್ಗೆ ನರ್ಸರಿನೂ ಸಿಗ್ತಾವೆ ಈಗ, ಆಮೇಲೆ ಡ್ರಿಪ್ ಇರಿಗೇಷನ್ ಸಲುವಾಗಿನೂ ಸಿಗ್ತದೆ, ಹಾಂ, ಸಬ್ಸಿಡಿದೊಳಗೆ ಸಿಗ್ತವೆ.
ಓಕೆ ಡ್ರಿಪ್, ಓಕೆ, ಗೌರ್ಮೆಂಟ್ ಕಡೆಯಿಂದ ಡ್ರಿಪ್ ಸಿಸ್ಪಿಂಗ್ ಸಬ್ಸಿಡಿ ಒಳಗೆ ಸರ್. ಇದು ಫಾರೆಸ್ಟ್ರಿ, ಸೋಷಿಯಲ್ ಫಾರೆಸ್ಟ್ರಿ ಕಡೆಯಿಂದ ಪ್ಲಾಂಟೇಶನ್ ಸಿಗ್ಬೋದು ಸರ್?
ಪ್ಲಾಂಟೇಶನ್ ಸಿಗ್ತಾವ್ರಿ ಅವ್ರ ಬಲ್ಲಿ, ಹ್ಞೂ, ಯಾವಾಗಲೂ ಇರ್ತಾವೆ.
ಸಿಗ್ತದೆ ರೀ. ಹ್ಞೂ ಹ್ಞೂ ಸರ್, ಇದು ಒಂದು ಸರ್ತಿ ಪ್ಲಾಂಟೇಶನ್ ಮಾಡಿದಾರ ಯಾ ಎಷ್ಟೇ ವರ್ಷಕ್ಕೆ ಇಳುವರಿ ಚಾಲು ಆಗ್ತದೆ ಸರ್ ಆ್ಯಕ್ಚುಲಿ ಇದು?
ಇದು ಮೂರು ವರ್ಷಿಗೆ ಮಿನಿಮಮ್ ಸ್ಟಾರ್ಟ್ ಆಗ್ತದೆ ರೀ.
ಹ್ಞೂ ಹ್ಞೂ
ಬಟ್ ಫುಲ್ ಸ್ಟಾರ್ಟ್ ಆಗ್ಬೇಕಂದ್ರೆ ಐದು ವರ್ಷ ಬೇಕು.
ಐದು ವರ್ಷ.
ಐದು ವರ್ಷಿಗೆ ಫುಲ್ ಸ್ಟಾರ್ಟ್ ಆಗ್ತದೆ.
ಓಕೆ.
ಈಗೆಲ್ಲ ಹೈಬ್ರಿಡ್ ಬಂದವರು, ಸೀಡ್ಲೆಸ್ ಅವು ಅವು ನರ್ಸರಿದಾಗೆ ಕಾಯಿ ಆತಾವ.
ಹ್ಞೂ ಹೌದು,
ಬಟ್ ತೊಗೋಬಾರ್ದು ಅವಕ್ಕೆ.
ಎಕ್ಸಾಕ್ಟ್ಲಿ. ಹಾಂ ಹಾಂ
ಎರಡು ವರ್ಷ ತನಕ ನಾವು ಹೂವು ತೆಗಿಬೇಕು. ಅದಕ್ಕೆ ಹೂವು ತೆಗಿಯೋದಾಗಲಿ ಕಾಯಿ ಮಿಡಿ ಉದುರ್ಸೋದ್ರೆ ಗಿಡಗಳು ಗರಿಷ್ಠ ಬಲಿಷ್ಠ ಆಗಬೇಕು ಅವು.
ಹ್ಞೂ ಹ್ಞೂ Okay sir.
ಅದು ಸಶಕ್ತ ಆದಾಗೆ ಮುಂದೆ ಕಾಯಿ ಸರಿಯಾಗಿ ಕೊಡ್ತದೆ.
ಹ್ಞೂ ಹ್ಞೂ ಡೈಲಿ ಈಗ ಎಷ್ಟು ನೀವು ಎರಡುವರೆ ಎಕರೆ ಅಂತ ಹೇಳಿ ಸರ್, ಡೈಲಿ ಎಷ್ಟು ನಿಮ್ಗೆ ತೆಗಿತಾರೆ ಸರ್ ಕೆ ಅಂದ್ರೆ ನಿಮ್ಮ ಹಣ್ಣು ಡೈಲಿ ತೆಗಿ?
ಹಾಂ, ಈಗ ಇದು ವಾತಾವರಣ ಮೇಲೂ ಹೋತದೆ ಸರ್ ಇದು.
ಹ್ಞೂ ಹ್ಞೂ
ನಾವು ಇಷ್ಟೇ ತೆಗಿತೀವಂತ ಟಾರ್ಗೆಟ್ ಹೇಳೋಕ್ಕಾಗಲ್ಲ.
ಓಕೆ
ವಾತಾವರಣ ಸರಿಯಾಗಿತ್ತಪ್ಪ ಅಂತಂದ್ರೆ ನಮಗೆ ಡೈಲಿ ಇದಕ್ಕೆ ಏನಾರೇ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಕ್ಯಾನ್ ಬರ್ತವೆ ಇದು ಕಾಯಿಗಳು.
ಓಕೆ. ಹಾಂ ಹಾಂ ಕಾಯಿಗಳು.
ಹ್ಞೂ, ಆಮೇಲೆ ಅದು can minimum ಒಂದು ಟ್ವೆಂಟಿ ಕೆ ಜಿ ರೀ.
ಆ ಕ್ಯಾನ್ ಅಂದರೆ ಎಷ್ಟು ಕೆ ಜಿ ಇರ್ತದೆ ಸರ್ ಅದು? Twenty K G, ಓಕೆ.
ಹಾಂ
ಅಂದರೆ ತೀನ್ಸೆ ಕೆ ಜಿ ತನಕ ತೆಗಿಬೋದು ನೀವು, ವಾತಾವರಣ ಚೆನ್ನಾಗಿ ಎಲ್ಲ ಕ ಸಾಯ್ತೈತಂದ್ರೆ.
ಹಾಂ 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 ಅಷ್ಟು ಮಾಲ್ ನಾವು ಭಾಳ ಅಂದ್ರೆ ಒಂದು ಒಂದು ವರ್ಷನ್ಯಾಗ ಒಂದು ಐದು ತಿಂಗಳು ಆರು ತಿಂಗಳು ಸಿಗ್ತದೆ ಅಷ್ಟು ಮಾಲ್.
ಓಕೆ. ಹಾಂ ಹ್ಞೂ
ನಡ್ಬರ್ಕ ಕಟ್ ಆಗ್ತದೆ ಅದು ಈಲ್ಡ.
ಹ್ಞೂ ಹ್ಞೂ ಇದು ಹನಿ ನೀರಾವರಿ ಮಾಡಿರಿ ಸರ್ ಎಲ್ಲ ಕಡೆ?
ಹಾಂ, ಹನಿ ನೀರಾವರಿ ಅದ ರೀ ಇದು.
ಹ್ಞೂ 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 ಹ್ಞೂ
ಮೊದಲು ಸಣ್ಣದಿದ್ದಾಗ ಮಾಡಿದೆವು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ ಎಮರ್ಜೆನ್ಸಿ ಆಳುಗಳು ಶಾರ್ಟೇಜ್ ಇದ್ದು ಆಳುಗಳು ಬಂದಿದ್ದಿಲ್ಲ ಅಂದ್ರೆ ನಾವು ಹಿಂಗೆ ಡ್ರಿಪ್ ಚಾಲೂ ಮಾಡಿಬಿಡ್ತೀವಿ, ತಾನೇ ಉಣ್ಕೋತ ಕೂತು ಬಿಡ್ತದೆ ರೀ.
ಹ್ಞೂ ಹ್ಞೂ ಓಕೆ ಸರ್. ಇದು ನೋಡಿರಿ ಕಾಯಿ ಎಷ್ಟು ದಪ್ಪ ದಪ್ಪ ಆಗ್ಯಾವ ನೋಡಿ ಸರ್ ಇಲ್ಲಿ.
ಹಾಂ ರೀ, ಹಾಂ ಹಾಂ ಇರೋಣ ಒಂದು ಇಂಥವು ಚಲೋ ಕಾಯಿ ಅವ ಸಾಹೇಬ್ರಿಗೆ, ಇಂಥವು ಧನ.
ಹ್ಞೂ ಕಾಯಿ ಓ ಕಾಯಿ. ಆಮೇಲೆ ಸರ್ ಇನ್ನೊಂದು ಇದ್ರೊಳಗೆ ಪ್ರೂನಿಂಗ್ ಅಂತ ಒಂದು ಮೆಥಡ್ ಇದೆ ಅಲ್ಲ ಸರ್, ಅದು ಕಟ್ಟಿಂಗ್ ಮಾಡಿದ್ರೆ ಹೆಂಗಂತ?
ಹಾಂ, ಕಟಿಂಗ್ ಮಾಡಿದ್ದೇವಲ್ಲ ಸರ್, ಇವೆಲ್ಲ ಕಟಿಂಗ್ ಮಾಡಿದ್ಮೇಲೆ ಬಂದೀವು ಇವು.
ಹ್ಞೂ ಹ್ಞೂ ಸೊ ಕಟ್ಟಿಂಗ್ ಮಾಡ್ತಾ ಇದ್ದರೆ ಸ್ವಲ್ಪ ಚೆನ್ನಾಗಿ ಇದು ಆಗ್ತೈತೆ.
ಹಾಂ ರೀ, ವೇಸ್ಟ್ ಎಲ್ಲ ಕಟಿಂಗ್ ಮಾಡಿದ್ರೆ ಅವಾಗೇ ನಾಲ್ಕು ತಿಂಗಳು ಎಲ್ಲ ಈಲ್ಡ್ ಬಂದಾಗಿಬಿಡ್ತದೆ ರೀ ಅದು.
ಓಕೆ ಸರ್, ಓಕೆ. ಹಾಂ,
ಅದು ಕಟಿಂಗ್ ಮಾಡಿ ಅಲ್ಲೆಲ್ಲ ಇದು ಮಾಡ್ಬೇಕು ನಾವು, ಏನು ತೆಳಗೆ.
ತೋಡಿ ತೋಡ್ಬೇಕಾಗತ್ತೆ. ಹಾಂ ಹಾಂ ಈ ಥರ.
ಹಾಂ, ಬಡ್ಡಿ ಅಗತಿ ಮಾಡಬೇಕು.
ಹಾಂ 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 ಓಕೆ.
ಈ ಕಡೆ ತೆಳಗೆ ಚಲೋ ಇವ ಬಾ.
ಸ್ನೇಹಿತರೆ ನೋಡಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆ ಸಬ್ಸಿಡಿ ಸಿಗುತ್ತೆ. ನೀವು ಪ್ಲ್ಯಾನ್ ಮಾಡಿ, ಸ್ಪೆಷಲಿ ಲೆಮನ್ ಪ್ಲಾಂಟೇಷನ್ ಸಲುವಾಗಿ. ಆಮೇಲೆ ಅದ್ರ ಜೊತೆ ನಿಮಗೆ ಡ್ರಿಪ್ ಸ್ಪ್ರಿಂಕ್ಲರ್ನು ಸಬ್ಸಿಡಿ ಸಿಗುತ್ತೆ ಸ್ನೇಹಿತರೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಥ್ರೂ ಸಿಗುತ್ತೆ, ಪ್ಲಾಂಟೇಷನ್ ಮಾಡ್ಕೋಬೋದು. ಆಮೇಲೆ ನಿಮ್ಗೊಂದು ಆದಾಯ ಆದಂಗೆ ಆಗುತ್ತೆ, ಇದ್ರೊಳಗೆ ನಡುವೆ ಆದಾಯ ಆದಂಗೆ ಆಗುತ್ತೆ ಸರ್. ಇದ್ರ ನಡುವೆ ಏನರ ಫಸ್ಟ್ ಫಸ್ಟಿಗೆ ಏನಾರ ಇಂಟರ್ ಕ್ರಾಪ್ ಕಲ್ಟಿವೇಷನ್
ಎರಡು ಮೂರು ವರ್ಷ ತನಕ ನಾವು ಕ್ರಾಪ್ ತೊಗೋಬೋದು ಸರ್. ಹಾಂ, ಕರೆಕ್ಟ್ ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು.
ತೊಗೋಬೋದಲ್ಲ ಸರ್? ಇಂಟರ್ ಕ್ರಾಪ್ ಹಾಂ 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 ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು. ಓಕೆ.
ಮೂರು ವರ್ಷ ತನಕ ಆರಾಮಾಗಿ ತೊಗೋಬೋದು.
ಹ್ಞೂ ಹ್ಞೂ ಸರ್, ವಸ್ ಈಗ ನಾವು ಪ್ಲಾಂಟೇಷನ್ ಮಾಡ್ತೀವಿ ತಿಳ್ಕೊರಿ, ಒಂದು ಒಂದು ಹೆಕ್ಟರ್ ಅಡಿ ಚಕ್ಕರ್ ಮಾಡ್ತೀವಿ.
ಹಾಂ,
ಸೊ ನಮ್ಮ ರೈತರಿಗೆ ಅಂದಾಜು ಆನ್ ಆ್ಯನ್ ಎವರೇಜ್ ತಿಂಗ್ಳಿಗೆ ಎಷ್ಟು ಸ್ಯಾಲ್ರಿ ಇದು ಆದಂಗೆ ಆಗ ಆದಾಯ ಆದಾಯ ಆದಂಗೆ ಆಗುತ್ತೆ?
ಇದು ನೋಡಿ ಸರ್, ಇದು ಆ್ಯಕ್ಚುಲಿ ಸೀಸನ್ದಾಗ ಮಾಲ್ ಇಳುವರಿ ಬಂತಂದ್ರೆ ನಮಗೆ ಒಂದು ವರ್ಷಕ್ಕೆ ಮಿನಿಮಮ್ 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 ಅಂದ್ರೂ ಒಂದೂವರೆಲಿಂದ ಎರಡು ಲಕ್ಷ ರೂಪಾಯಿ ಬರ್ತದೆ.
ಹಾಂ ಹಾಂ ಬರ್ತದೆ ರೀ, ಬರ್ತದೆ.
ಹ್ಞೂ ಒಮ್ಮೊಮ್ಮೆ ಹೆಂಗಾಗಿಬಿಡ್ತದಂದ್ರೆ ಒಂದು ಡಾಗ್ ಅಂತಾರೆ ರೀ.
ಓಕೆ. ಹಾಂ ಹೌದು,
ಡಾಗ್ ಅಂದ್ರೆ ಅದು ಒಂದು ಮೂರು ಕ್ಯಾನ್ ಹಿಡಿತದ.
ರೈಟ್.
ಆ ಡಾಗ ಒಮ್ಮೊಮ್ಮೆ ನಾಲ್ಕು ಸಾವಿರ ತನಕ ಮಾರ್ತದೆ ರೀ, ಪ್ರೈಸ್ ಮೇಲೆ ಡಿಪೆಂಡ್.
ಪ್ರೈಸ್ ಮೇಲೆ ಡಿಪೆಂಡ್. ಹೌದು ಸರ್, ಎಸ್ಪೆಷಲಿ ಸಮ್ಮರ್ ಟೈಮ್ನಲ್ಲಿ ಇದು ಹೆಚ್ಚಿಗೆ ಪ್ರೈಸ್ ಹೆಚ್ಚಿಗೆ ಇರ್ತದೆ.
ಹಾಂ, ಅವಾಗ ಈಲ್ಡ್ ಬರ್ಬೇಕು ರೀ ಅದು.
ಹೌದು ಹೌದು.
ಅವಾಗ ಈಲ್ಡ್ ಬರಂಗೆ ಮಾಡಕ್ಕೆ ಒಂದು ಟೆಕ್ನಿಕ್ ಅದ. ನಾವು ಅಕ್ಟೋಬರ್ ನವಂಬರ್ದಾಗೆ ಇದು ಎಲ್ಲ ಗಿಡಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಮಾಡಿ ಗೊಬ್ಬರ ಅದು ಕೊಟ್ಟು ಅವಾಗೇ ನೀರು ಸ್ಟಾರ್ಟ್ ಮಾಡೋದಂದ್ರೆ ಹೂವು ಬರ್ತದೆ ರೀ ಅದು.
ಹಾಂ ಹಾಂ ಓಕೆ, ಆ ಟೈಮ್ನಾಗೆ. ಓಕೆ ಸರ್.
ಹಾಂ, ಈ ಮಳೆಗಾಲದಾಗ ನಾವು ಏನೂ ಮಾಡ್ಲಾರ ಬಿಟ್ಟೇವು ಅಂದ್ರೆ ಹೂವು ಬರಂಗಿಲ್ಲ.
ಹಾಂ ಹಾಂ ಬರಂಗಿಲ್ಲ. ಓಕೆ.
ಆ ಟೆಕ್ನಿಕ್ ಮಾಡ್ಬೇಕು ನಾವು.
ಸೊ ಆ ಟೆಕ್ನಿಕ್ ಮಾಡಿದ್ರೆ ಅವ್ರು ಸಮ್ಮರ್ ಟೈಮ್ನಾಗ ಸಪ್ಲೈ ಮಾಡ್ಬೋದು, ಇನ್ಕಮ್ ಹೆಚ್ಚಿಗೆ ಗಳಿಸ್ಬೋದು ಅಂತ.
ಹಾಂ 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 ಬರ್ಬೋದು.
ಓಕೆ. ಇದಕ್ಕೇನು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ ಸರ್, ಖಾಲಿ ಫುಲ್ಲಿ ಆರ್ಗಾನಿಕ್ ಫುಲ್ ಇದು.
ಇಲ್ಲ, ಸ್ಪ್ರೇ ಮಾಡ್ಬೇಕಾಗ್ತದೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಇವೆಲ್ಲ ಇವು ಸಕ್ಕಿಂಗ್ ಪೆಸ್ಟೇ ನೋಡ್ರಿ, ಇವು ಅಟ್ಯಾಕ್ ಮಾಡಿವು ಹಾರ್ತಾವೆ ನೋಡ್ರಿ.
ಓಕೆ ಸರ್. ಹ್ಞೂ ಹ್ಞೂ
ಹ್ಞೂ ಯಾವಾಗಾರೇ ಒಮ್ಮೆ ಆಶಿಪೇಟ ಅದು ಸ್ಪ್ರೇ ಮಾಡ್ತೇವೆ ರೀ.
ಓಕೆ.
ಇದು ಹೆಂಗಂದ್ರೆ ಸರ್, ಮನ್ಯಾಗ ಮಾಡೋರು ಇದ್ರಂದ್ರೆ ಇದು ಎಮ್ಮೆ ಹೈನ ಇದ್ದಂಗೆ.
ಹಾಂ ಹಾಂ ಓಕೆ.
ಹಾಂ, ಎಮ್ಮೆ ಹೈನ ಇದ್ದಂಗೆ ಕಂಟಿನ್ಯೂ ಬರ್ಕೋತಿರ್ತದೆ.
ಹ್ಞೂ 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 ಡೈಲಿ ರೊಕ್ಕ ಬರ್
ಡೈಲಿ ರೊಕ್ಕ ಬರೋದು. ಈಗ ಹೆಂಗೆ ಎಮ್ಮೆ ಹೈನ ಹಾಲು ಮಾರಿ ನಾವು ದಿನ ರೊಕ್ಕ ಬರ್ತಲ್ಲ, ಆ ಟೈಪ್ ಡೈಲಿ ಕಾಯಿ ಸಿಗ್ತಾವೆ, ಡೈಲಿ ಮಾರಾಟ ಮಾಡ್ಬೋದು ನಾವು.
ಹಾಂ ಹಾಂ ಓಕೆ. ಹಾಂ ಹಾಂ ಜಸ್ಟ್ ಮಾಡಿರ್ಬೇಕಷ್ಟೇ.
ಮಾಡೋರು ಮನೆ ಸ್ವಂತ ದುಡಿಯೋರು ಬೇಕು. ಈಗ ಎಲ್ಲಾರೆ ಕುಂತು ಮಾಡೋರು ಇದ್ರೆ ಅದು ಆಗಂಗಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಕಾಯಿ ನಡಿತಾವ್ರಿ. ಈ ಕಲರ್ ಬಂದಿವೆ, ಇವೇ ಬಿದ್ದಿವೆ, ಆರ್ಸ್ಕೊಂಡು ಹೋಗ್ಬೇಕು ನಾವು.
ಹಾಂ ಸರ್. ಹಾಂ ಓಕೆ, ಹೌದು.
ಇವು ಗಿಡದಾನು ಯಾವ ಕಡೆಯಂಗಿಲ್ಲ ರೀ.
ಇದು ಚೆನ್ನಾಗಿದೆ ನೋಡಿ ಸರ್, ದಪ್ಪ ಅದ ನೋಡಿ ಸರ್ ಇದು.
ಹಾಂ, ಏನೋ ಭಾಳ ದಪ್ಪ ಅವ್ರಿ.
ಹ್ಞೂ ಹ್ಞೂ ಸೊ ನಿಮ್ದು ವೇಸ್ಟ್ ಲ್ಯಾಂಡ್ ಒಳಗೆ ನೀವು ಆಲ್ಮೋಸ್ಟ್ ಅಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ, ಒಂದು ಆದಾಯ ಮಾಡ್ಕೊಂಡಿರ್ತೀರಿ ಸರ್.
ಹೌದು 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 ಹೌದು.
ಹ್ಞೂ ಹ್ಞೂ
ನಮ್ಗೆ ಅಂದ್ರೆ ಮ ರೈತಗೆ ದಿನ ರೊಕ್ಕ ಸಿಗ್ಬೇಕ್ರಿ.
ಹೌದು ಸರ್, ಹೌದು.
ದಿನ ರೊಕ್ಕ ಸಿಕ್ಕರೆ ಈ ಈ ಕಾಲದಾಗ ಬದುಕಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ
ದಿನ ರೊಕ್ಕ ಆಯತ್ ಆದಾಯ ಇರಲಿಲ್ಲ ಅಂದ್ರೆ ನಾವು ಎಲ್ಲಾರ ಸಾಲ ತಂದೇವಂದ್ರೆ ಅದು ಉಲ್ಟಾ ಎದುರು ಆತದ ರೀ.
Right sir.
ಹೆಂಗಂದ್ರೆ ಆ ರೊಕ್ಕಕ್ಕೆ ಬಡ್ಡಿ ಚಾಲು ಆಗ್ತದ ರೀ, ಇವು ಖರ್ಚಾಗಿ ಹೋಗ್ತಾವ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ, ಈಗ ಹಿಂಗೆ ಬಿದ್ದಿವಿ ಕಾಯಿ ಅಷ್ಟೇ ನಾವು ಆಯ್ಬೇಕು.
ಇವೆಲ್ಲ ಗ್ರೇಡಿಂಗ್ ನೀವೇ ಇಲ್ಲಿ ಮಾಡ್ಕೋತೀರಿ ಸರ್ ಹೆಂಗೆ?
ಈ ಎಲ್ಲ ಇಂಥವು ಚಲೋವೇ ಕಳಿಸ್ಬಿಡ್ತೀವಿ ನಾವು, ಭಾಳ ಸಣ್ಣ ಭಾರಿಕ ಕಳ್ಸಂಗಿಲ್ಲ ರೀ.
ಓಕೆ. ಹಾಂ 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 ಹಾಂ
ಇಂಥ ಕಾಯಿನೇ ಮಾರ್ಕೆಟಿಗೆ ಕಳಿಸ್ ಬಂಚ.
ಬಂಚುಗಳು.
ಇವು ನಾವು ಹಿಂಗೆ ನೋಡಿದ್ರೆ ಕಾಣಿಸಲ್ಲ ರೀ ಕಾಯಿ, ಇಲ್ಲಿ ತೆಳಗೆ ಕುಂತಾಗ ಕಾಣ್ತಾವ್ರಿ.
ಹ್ಞೂ ಹ್ಞೂ <laughs> ಎಷ್ಟು ಅಂತ ಹೇಳಿ.
ಹಾಂ, ಅಂದ್ರೆ ಇದು ಸೈಜ್ ಬೈ ಸೈಜ್ ಅದಲ್ರಿ ಇದು.
ಹೌದು ಸರ್.
ಹಿಂಗೆ ಕಂಟಿನ್ಯೂ ಈಲ್ಡ್ ಬರ್ಕೋತ ಹೋಗ್ತದ್ರಿ ಅದು. ಈ ಸೈಜ್ ಬಂತು, ಈ ಸೈಜ್ ಆಮೇಲೆ ಬಂತು, ಇದು ಆಮೇಲೆ ಬಂತು, ಹಿಂಗೆ step by step ಹಾಂ ಬರ್ಕೋತ ಹೋಗ್ತದ್ರಿ.
ಓಕೆ ಓಕೆ, ಆಮೇಲೆ ಸೈಜ್ ಅಂತ ಹೇಳಿ. ಹಾಂ ಹಾಂ step by step by ಅಂತ ತಿಳ್ಕೊ ಸರ್ ಅದು.